Hi, welcome and welcome back to my channel. Swami ವಿವೇಕಾನಂದರನ್ನ ಒಂದ್ಸರಿ ಕೇಳಲಾಗುತ್ತೆ ಯಾವುದೋ ಒಂದು ಮೀಟಿಂಗ್ ಅಲ್ಲಿ, ನೀವು ಜೀವಿತಾವಧಿಯಲ್ಲಿ ಅಂದ್ರೆ ನಿಮ್ಮ ಲೈಫ್ ಲಾಂಗ್ ಯಾವ್ದಾದ್ರು ಒಂದು ಕೆಲಸ ಮಾಡ್ಬೇಕು ಅಂದ್ರೆ ಅದನ್ನ ಯಾವ್ದನ್ನ ನೀವು ಆರಿಸ್ಕೊಳ್ತೀರಾ ಅಂತ ಕೇಳಿದಾಗ ವಿವೇಕಾನಂದರ ಬಾಯಲ್ಲಿ ಬಂದಿದ್ದು meditation. Meditation ಅನ್ನ ನಾನು ಲೈಫ್ ಲಾಂಗ್ ಮಾಡೋದಕ್ಕೆ ಇಚ್ಛೆ ಪಡ್ತೀನಿ. Meditation ಅನ್ನ ಹಲವಾರು ತರದಲ್ಲಿ ಮಾಡಲಾಗುತ್ತೆ. ಇತ್ತೀಚೆಗಂತೂ ಅದನ್ನ ನಾವು ತುಂಬಾ ಸರಿ ತುಂಬಾ ಕಡೆಯಲ್ಲಿ ಕೇಳ್ತೀವಿ ಆ ಪದನ. ಏಕೆಂದ್ರೆ ಕೆಲವರು ಅನ್ಕೊಳ್ತಾರೆ meditation ಅನ್ನ ಬರೀ ಸ್ಪಿರಿಚುವಲ್ ಪೀಪಲ್ ಮಾಡ್ಬೇಕು ಅಂತ, ಕೆಲವರು ಅನ್ಕೊಳ್ತಾರೆ ಸನ್ಯಾಸಿಗಳು ಎಲ್ಲವನ್ನೂ ತ್ಯಾಗ ಮಾಡಿರೋ ಸನ್ಯಾಸಿಗಳು meditation ಅನ್ನ ಮಾಡ್ಬೇಕು ಅಂತ. ಹಾಗಾಗಿ ಹಲವಾರು ಪ್ರೋಸೆಸ್ ಇರೋದ್ರಿಂದ, ಹಲವಾರು ಟೆಕ್ನಿಕ್ಸ್ ಇರೋದ್ರಿಂದ ಯಾವ ತರ meditation ಮಾಡ್ಬೇಕು, ಹೇಗ್ ಮಾಡ್ಬೇಕು, ಮಾಡ್ಬೇಕೋ ಬೇಡವೋ, ಈ ತರ ತುಂಬಾ ಕನ್ಫ್ಯೂಷನ್ಸ್ ಅಲ್ಲಿ ಎಲ್ಲರೂ ಇರ್ತಾರೆ. ಹಾಗಾಗಿ ಇವತ್ತು ತುಂಬಾ ಈಸಿಯಾಗಿ ಬಿಗಿನರ್ಸ್ ಯಾವ ತರ meditation ಅನ್ನ ಸ್ಟಾರ್ಟ್ ಮಾಡುವ ಅನ್ನೋದನ್ನ ನೋಡೋಣ. Hi, this is Doctor Manjula Kiran. I motivation speaker, law of attraction manifestation trainer and also life coach. ಇವತ್ತಿನ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ನಿಮ್ಮ ಒಂದು mentalhealth ಗೆ, ಮೆಂಟಲ್ ಬ್ಯಾಲೆನ್ಸ್ಗೆ, ಹಾಗೆ ನಿಮ್ಮ ಜೀವನದ ಒಂದು ಪೀಸ್ಫುಲ್ನೆಸ್ಗೆ. ಹಾಗಾಗಿ ಇದನ್ನ ಕೊನೆಯವರೆಗೂ ನೋಡಿ, ಮಿಸ್ ಮಾಡದೆ ನೋಡಿ, ನಾನು ಹೇಳೋ ಪ್ರೋಸೆಸ್ ಅನ್ನ ಫಾಲೋ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಸೊ ಈ ಕನ್ಫ್ಯೂಷನ್ಸ್ ನೆಲ್ಲ ನಾನು ಮನಸ್ಸಲ್ಲಿ ಇಟ್ಕೊಂಡು ಬಿಗಿನರ್ಸ್ ಹೇಗೆ meditation ಅನ್ನ ಬಹಳ ಸಿಂಪಲ್ ಆಗಿ ಹಾಗೇನೆ ತುಂಬಾ ಪವರ್ಫುಲ್ ಆಗಿ ಹೇಗೆ ಸ್ಟಾರ್ಟ್ ಮಾಡ್ಬೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಇದೀವಿ. Meditation ನಿಜವಾದ ಅರ್ಥ ಏನ್ ಗೊತ್ತಾ? ನಮ್ಮ ಸುತ್ತಮುತ್ತ ಏನ್ ನಡೀತಿದೆ ಅನ್ನೋದನ್ನ ಅವೇರ್ನೆಸ್ ಆಗಿ ನೋಡೋದು. ಯಾಕೆಂದ್ರೆ ತುಂಬಾ ಜನ ಏನ್ ಅನ್ಕೋತಾರೆ, ಆ ಯೋಗ ಮ್ಯಾಟ್ ಮೇಲೆ ಯಾವ್ದಾದ್ರು ಮುದ್ರ ಹಾಕಿಕೊಂಡು ನಾವು ಹಲವಾರು ಗಂಟೆ, ಅಂದ್ರೆ ಅರ್ಧ ಗಂಟೆ, ಮುಕ್ಕಾಲ್ ಗಂಟೆ, ಒಂದ್ ಗಂಟೆ, ಎರಡು ಗಂಟೆ ಹೀಗೆ ಸುಮ್ನೆ ಕುತ್ಕೊಳ್ಳೋದು ಅಂತ. ಬರೀ ಆ ಒಂದು ಮುದ್ರೆ ಹಾಕಿಕೊಂಡು ಕುತ್ಕೊಳ್ಳೋದು ಮಾತ್ರ meditation ಅನ್ಸ್ಕೊಳ್ಳಲ್ಲ. ಏಕೆಂದ್ರೆ ನಮ್ಮ ಸುತ್ತಮುತ್ತ ಏನ್ ನಡೀತಿದೆ ಅದನ್ನ ನಾವು ಅವೇರ್ನೆಸ್ ಆಗಿ ಅಬ್ಸರ್ವ್ ಮಾಡ್ಬೇಕಾಗತ್ತೆ. ನಿಮಗೆ ಇನಿಷಿಯಲ್ ಸ್ಟೇಜ್ ಅಲ್ಲಿ ಪದ್ಮಾಸನ ಹಾಕೊಳ್ಳೋಕೆ ಕಷ್ಟ ಆಗ್ಬೋದು, ಹಾಗೆ ನೆಲದ ಮೇಲೆ ಕುತ್ಕೊಳ್ಳೋದು ಕಷ್ಟ ಆಗುತ್ತೆ. ಏಕೆಂದ್ರೆ ಇತ್ತೀಚಿನ ಒಂದು ನಾವು ಈ ಒಂದು ಮಾಡರ್ನ್ ಯುಗದಲ್ಲಿ ಕೆಳಗಡೆ ಕೂತ್ಕೊಳ್ಳೋದನ್ನ ಮರ್ತು ಬಿಟ್ಟಿದೀವಿ. ಹಾಗಾಗಿ ನಿಮ್ಗೆ ಕೆಳಗಡೆ ಕೂತ್ಕೊಳ್ಳೋದು ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ, ಪದ್ಮಾಸನ ಅಥವಾ ಅರ್ಧ ಪದ್ಮಾಸನ ಹಾಕೊಂಡು ಕೂರ್ಲಿಕ್ಕೆ ಪ್ರಾಬ್ಲಮ್ ಆಗ್ತಿದೆ ಅಂದ್ರೆ ನೀವು ಸ್ಟಾರ್ಟಿಂಗ್ ಅಲ್ಲಿ ನೀವು ಚೇರ್ ಮೇಲೆನೆ ಕೂತ್ಕೋಬಹುದು, ಏನು ತೊಂದರೆ ಇಲ್ಲ. ಸ್ಟಾರ್ಟಿಂಗ್ ಅಲ್ಲಿ ನಿಮ್ಮ ಫಿಸಿಕಲ್ ಅಪಿಯರೆನ್ಸ್ ಹೇಗಿದೆ, ನೀವು ಹೇಗೆ ಕೂತ್ಕೋತಿದ್ದೀರಾ ಅನ್ನೋದಕ್ಕಿಂತನೂ ನೀವು ಎಷ್ಟು ಕಂಫರ್ಟಬಲ್ ಆಗಿ ಕೂತ್ಕೊಳ್ತಿದ್ದೀರಾ ಐದರಿಂದ ಹತ್ತು ನಿಮಿಷ, ಅದು ತುಂಬಾ ಇಂಪಾರ್ಟೆಂಟ್. ಕಂಫರ್ಟಬಲ್ ಆಗಿ ಕೂತಿದ್ದೀರೋ ಅನ್ಕಂಫರ್ಟಬಲ್ ಆಗಿ ಕೂತಿದ್ದೀರೋ ಅದನ್ನ ನೋಡ್ಕೊಂಡ್ಮೇಲೆ ನೀವು ಒಂದು ಗಂಟೆ ಎರಡು ಗಂಟೆ meditation ಮಾಡ್ಬೇಕಾ, ಇದು ರೂಲ್ಸಾ? ಖಂಡಿತ ಅಲ್ಲ. ಏಕೆಂದ್ರೆ ಬಿಗಿನಿಂಗ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಐದರಿಂದ ಹತ್ತು ನಿಮಿಷ meditation ಮಾಡಿದ್ರೆ it is sufficient. ಯಾಕೆಂದ್ರೆ ಇದನ್ನ ರೆಗ್ಯುಲರ್ ಆಗಿ ಮಾಡ್ಬೇಕಾಗತ್ತೆ. ಒಂದು ದಿನ ಬಿಟ್ಟು ಮತ್ತೆ ಇನ್ನ ಎರಡು ದಿನ ಲೀವ್ ತಗೋತೀನಿ, ಆಮೇಲೆ ಮೂರನೇ ದಿನ ಮಾಡ್ತೀನಿ, ಈ ತರ ಮಾಡಬಾರ್ದು. ಇದನ್ನ ಕಂಟಿನ್ಯೂಸ್ ಆಗಿ ಕನ್ಸಿಸ್ಟೆಂಟ್ ಆಗಿ ಮಾಡ್ಬೇಕಾಗತ್ತೆ. ಯಾವ ಮನುಷ್ಯ ಐದರಿಂದ ಹತ್ತು ನಿಮಿಷ ಹೈಲಿ ಕನ್ಸಿಸ್ಟೆಂಟ್ ಆಗಿ ಒಂದು ದಿನನೂ ಮಿಸ್ ಮಾಡದೆ meditation ಮಾಡ್ತಾನಲ್ಲ, ಅವನು ತುಂಬಾ ಅಹೆಡ್ ಆಗಿದ್ದಾನೆ ಅಂತ ಅರ್ಥ. ಮೆಂಟಲಿ ಅವನು ಪೀಸ್ಫುಲ್ ಆಗ್ತಾ ಇದ್ದಾನೆ ಅಂತ ಅರ್ಥ. ತುಂಬಾ ಜನ ಕನ್ಫ್ಯೂಷನ್ ಇರ್ತಾರೆ, meditation ಅವರ್ಸ್ ಟುಗೆದರ್ ಮಾಡಿದ್ರೆ ನಮಗೆ ಬೆನಿಫಿಟ್ ಸಿಗುತ್ತೆ, ಐದರಿಂದ ಹತ್ತು ನಿಮಿಷ ಮಾಡಿದ್ರೆ ಏನು ಬೆನಿಫಿಟ್ ಸಿಗಲ್ಲ ಅಂತ. ತಪ್ಪು. ಐದರಿಂದ ಹತ್ತು ನಿಮಿಷ ಮಾಡಿದ್ರು ಕೂಡ ನೀವು ಅಷ್ಟೇ ಪೀಸ್ಫುಲ್ ಆಗಿ ಮಾಡಿದ್ರು ಕೂಡ ನಿಮ್ಗೆ ಅಷ್ಟೇ ಬೆನಿಫಿಟ್ ಸಿಗ್ತಾ ಹೋಗುತ್ತೆ. ಈಗ ನೀವು ಏನ್ ಮಾಡ್ಬೇಕು, ನಿಮ್ಮ ಮನೇಲಿ ಶಾಂತವಾಗಿರೋ ಜಾಗದಲ್ಲಿ ಒಂದು ಶಾಂತವಾಗಿರೋ ಜಾಗನ ನೀವು ಆರಿಸ್ಕೋಬೇಕು. ಅಲ್ಲಿ ತುಂಬಾ ಗದ್ದಲಗಳಿರ್ಬಾರ್ದು, ಯಾಕೆಂದ್ರೆ ಗದ್ದಲಗಳಿದ್ರೆ ನಿಮ್ಗೆ ಡಿಸ್ಟರ್ಬೆನ್ಸ್ ಆಗುತ್ತೆ. ಶಾಂತವಾಗಿರೋ ಒಂದು ಜಾಗದಲ್ಲಿ ಮನೆ ಯಾವುದೇ ಮೂಲೆಯಲ್ಲಾದ್ರೂ ನೀವು ಅದನ್ನ ಆರಿಸ್ಕೊಂಡು ಆ ಜಾಗದಲ್ಲಿ ಐದರಿಂದ ಹತ್ತು ನಿಮಿಷ ನೆಲದ ಮೇಲೆ ಕುಳಿತುಕೊಳ್ತಿರೋ, ಚಾಪೆ ಹಾಕೊಂಡು, ಇಲ್ಲ ಯೋಗ ಮ್ಯಾಟ್ ಹಾಕೊಂಡು, ಇಲ್ಲ ಚೇರ್ ಮೇಲೆ ಕುಳಿತುಕೊಳ್ತಿರೋ, ಅದು ನಿಮಗ್ ಬಿಟ್ಟಿದ್ದು. ಸಡಿಲವಾದ ಬಟ್ಟೆಗಳನ್ನ ಧರಿಸಿರ್ಬೇಕು. ಹಾಗೇನೆ ಐದರಿಂದ ಹತ್ತು ನಿಮಿಷ ನೀವು ಶಾಂತವಾಗಿ ಕುಳಿತುಕೊಂಡು ಕಣ್ಣು ಮುಚ್ಕೊಂಡು ನಿಮ್ಮ ಸುತ್ತ ಏನ್ ನಡೀತಿದೆ ಅದನ್ನ ನೀವು ಅಬ್ಸರ್ವ್ ಮಾಡ್ಬೇಕು. ಹಾಗೆ ಶಾಂತವಾಗಿ ಕುಳಿತುಕೊಂಡ್ಮೇಲೆ ನಿಮ್ಮ ಸುತ್ತ ಏನು ನಡೀತಿದೆ ಒಂದು ಐದು ಶಬ್ದಗಳನ್ನ ನೀವು ಆಲಿಸ್ಬೇಕು. ಅಲ್ಲೆಲ್ಲೋ ಪಕ್ಷಿಯ ಒಂದು ಶಬ್ದ ಕೇಳ್ಬೋದು, ಇನ್ಯಾರೋ ಟಿವಿ ಆನ್ ಮಾಡಿ ಶಬ್ದ ಕೇಳ್ಬೋದು, ಇಲ್ಲ ಇನ್ಯಾರೋ ಕೀಬೋರ್ಡ್ ನ ಆಪರೇಟ್ ಮಾಡ್ತಾ ಇರೋದು, ಯಾವ್ದೋ ಮಗು ಅಳ್ತಾ ಇರೋ ಶಬ್ದ ಕೇಳ್ಬೋದು, ಯಾವ್ದೋ ವೆಹಿಕಲ್ ಹೋಗಿರೋ ಶಬ್ದ. ಕಣ್ಣು ಮುಚ್ಕೊಂಡೆ ನೀವು ಆ ಶಬ್ದಗಳನ್ನ ಆಲಿಸ್ಬೇಕು. ಎ ಸಿ ಶಬ್ದ ಇರ್ಬೋದು, ಫ್ಯಾನ್ ಶಬ್ದ ಇರ್ಬೋದು, ಹೀಗೆ ಆ ಕಣ್ಣು ಮುಚ್ಕೊಂಡು ಅವೇರ್ನೆಸ್ ಆಗಿ ಆ ಒಂದು ಐದಾರು ಶಬ್ದಗಳನ್ನ ನೀವು ಅಬ್ಸರ್ವ್ ಮಾಡ್ಬೇಕಾಗತ್ತೆ. ನಿಮಗೆ ಬಿಗಿನಿಂಗ್ ಅಲ್ಲಿ ಯಾರು ಬಿಗಿನರ್ಸ್ ಇರ್ತಾರೆ ಅವ್ರಿಗೆ ಕಣ್ಣು ಮುಚ್ಚಿ ಕುಳಿತುಕೊಂಡಾಗ ಮನಸ್ಸು, ನಿಮಗೆ ಗೊತ್ತು ನಮ್ದೆಲ್ಲ ಮಂಕಿ ಮೈಂಡ್ ಅಂತ, ಅದು ಜಂಪ್ ಆಗ್ತಾನೆ ಇರುತ್ತೆ. ಅಲ್ಲಿ ಯಾವ್ದೋ ಸೌಂಡ್ ಕೇಳಿದ ತಕ್ಷಣ ಅಲ್ಲಿ ಹೊರಟೋಗುತ್ತೆ, ಇಲ್ಲಿ ಯಾರೋ ಮಾತಾಡಿದ ತಕ್ಷಣ ಇಲ್ಲಿ ಹೊರಟೋಗುತ್ತೆ, ಇಲ್ಲ ನಮ್ಗೆ ಏನೋ ಯೋಚನೆಗಳಿರುತ್ತೆ ಅಲ್ಲಿಗೆ ಹೊರಟೋಗುತ್ತೆ. ಅವಾಗ ನೀವೇನ್ ಮಾಡ್ಬೇಕು, ಇಮ್ಮಿಡಿಯೇಟ್ ಆಗಿ ಅದನ್ನ ಇಟ್ಕೊಂಡ್ ಬರ್ಬೇಕು. ಮನಸ್ಸನ್ನ ನೀವು ಜಂಪ್ ಆಗೋದಕ್ಕೆ ಬಿಡಬಾರ್ದು, ಇಮ್ಮಿಡಿಯೇಟ್ ಆಗಿ ಅದನ್ನ ಇಟ್ಕೊಂಡ್ ಬರ್ಬೇಕು. ಅದನ್ನ ಮಾಡೋದಕ್ಕೋಸ್ಕರ ನೀವು ನಿಮ್ಮ ಸುತ್ತ ಏನ್ ನಡೀತಿದೆ ಅನ್ನೋದನ್ನ ಅಬ್ಸರ್ವ್ ಮಾಡ್ಬೇಕಾಗತ್ತೆ. ಕಣ್ಣು ಮುಚ್ಕೊಂಡು ಒಂದು ಶಾಂತವಾಗಿರೋ ಜಾಗದಲ್ಲಿ ಕುತ್ಕೊಳ್ಳಿ. ಆಮೇಲೆ ಡೀಪ್ ಬ್ರೀತಿಂಗ್ ಅನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಇನ್ನು ಡೀಪ್ ಆಗಿ ಉಸಿರನ್ನು ತೆಗೆದುಕೋಬೇಕು, ಡೀಪ್ ಆಗಿ ಉಸಿರನ್ನ ಆಚೆ ಬಿಡಬೇಕು. ಅದನ್ನ ಮಾಡ್ತಾ ನೀವು ಶಬ್ದಗಳನ್ನ ಆಲಿಸ್ಬೇಕು. ಮನಸ್ಸು ಓಡೋಗ್ತಾ ಇದ್ರೆ ಅದನ್ನ ಮತ್ತೆ ಹಿಡ್ಕೊಂಡ್ ಬರ್ಬೇಕು. ಸ್ಟಾರ್ಟಿಂಗ್ ಅಲ್ಲಿ ಐದರಿಂದ ಹತ್ತು ನಿಮಿಷದಲ್ಲಿ ಇಪ್ಪತ್ತು ಸಾರಿ ಮೂವತ್ತು ಸಾರಿ ಮನಸ್ಸು ಹೊರಗಡೆ ಹೋಗ್ಬೋದು, ನೀವು ಇಟ್ಕೊಂಬನ್ನಿ. ಹೀಗೆ ನೀವು ಸಾಧನೆ ಮಾಡ್ತಾ ಮಾಡ್ತಾ ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಆಮೇಲೆ ನಿಮಗೆ ಗೊತ್ತಾಗುತ್ತೆ, ಅರೆ ಹತ್ತು ನಿಮಿಷದಲ್ಲಿ ಜಸ್ಟ್ ಮೂರ್ನಾಲ್ಕು ಸರಿ ಮಾತ್ರ ನನ್ನ ಮನಸ್ಸು ಆಚೆ ಹೋಗಿತ್ತು. ಇದನ್ನೇ meditation ಅಂತ ಹೇಳೋದು. ಸೊ ಯಾವಾಗ ಯಾವಾಗ ನಮ್ಮ ಚಿತ್ತ ಚಂಚಲ ಆಗತ್ತೆ ಅವಾಗ ಮತ್ತೆ ಅದನ್ನ ನಮ್ಮ ಹೋಲ್ಡಿಂಗ್ ಅಲ್ಲಿ ತಗೋಬೇಕು. ನಾವೇನು ಬೇರೆದೇನು ಯೋಚನೆ ಮಾಡ್ತೀರಾ, ನಮ್ಮ ಬ್ರೀದಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಅಂದ್ರೆ ನಮ್ಮ ಉಸಿರಿನ ಮೇಲೆ ಕಾನ್ಸಂಟ್ರೇಟ್ ಕಾನ್ಸಂಟ್ರೇಟ್ ಮಾಡ್ಕೊಂಡು ನಾವು meditation ಗೆ ಕೂತ್ಕೋಬೇಕಾಗತ್ತೆ. ನೀವು ಈ ತರ ಒಂದು ಐದರಿಂದ ಹತ್ತು ನಿಮಿಷ ಡೈಲಿ ಒಂದು ತಿಂಗಳು ಮಾಡ್ತಾ ಬನ್ನಿ. ಆಮೇಲೆ ನೆಕ್ಸ್ಟ್ ಮತ್ತೆ ಮುಂದಿನ ತಿಂಗಳಲ್ಲಿ ನೀವು ಹದಿನೈದು ನಿಮಿಷ ಮಾಡಿ, ಆಮೇಲೆ ನೀವು ಇಪ್ಪತ್ತು ನಿಮಿಷ ಮಾಡಿ. ಹೀಗೆ ನಿಮ್ಮ ಸಮಯದ ಜೊತೆಗೆ ನಿಮ್ಮ ಕನ್ಸಿಸ್ಟೆಂಟ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಏನಾಗುತ್ತೆ, ಸಮಯನ ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಆಗ ಅವೇರ್ನೆಸ್ ನಿಮಗೆ ಜಾಸ್ತಿ ಆಗುತ್ತೆ. meditation ಅಲ್ಲಿ ನೀವು ಅವರ್ಸ್ ಟುಗೆದರ್ ಕುತ್ಕೊಂಡು ನಿಮ್ಗೆ ಅನ್ಕಂಫರ್ಟಬಲ್ ಆಗಲ್ಲ, ಮನಸ್ಸು ಆಗಾಗ ಆಚೆ ಓಡೋಗೋದಿಲ್ಲ.
ಇದನ್ನ ನೀವು ಬ್ರೀದಿಂಗ್ ಎಕ್ಸಸೈಸ್ ಅನ್ನ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ, ಕಾನ್ಸಂಟ್ರೇಟ್ ಮಾಡ್ತಾ ಮಾಡ್ತಾ ಏನ್ ಮಾಡ್ತೀರಾ, ನಿಮ್ಮ ಒಂದು ಒಳಗಡೆಯಿಂದ ಪೀಸ್ಫುಲ್ನೆಸ್ ನ ಜಾಸ್ತಿ ಮಾಡ್ಕೊಳ್ತಾ ಹೋಗ್ತೀರಾ. ಹಾಗೇನೆ ಇಲ್ಲಿ ಏನು ಬರ್ತಾ ಇರುತ್ತೆ ಥಾಟ್ಸ್ಗಳು ಅದೆಲ್ಲ ವ್ಯಾನಿಶ್ ಆಗ್ತಾ ಹೋಗುತ್ತೆ. ಒಂದೇ ಕಡೆ ಕಾನ್ಸಂಟ್ರೇಟ್ ಮಾಡ್ತೀರಾ. ಇದಕ್ಕೆ ತುಂಬಾ ಸಮಯ ತಗೊಳುತ್ತೆ. ಯಾಕೆಂದ್ರೆ ದೊಡ್ಡ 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 ಸಾಧನೆ ಮಾಡಿರೋರೇನೆ ಅದನ್ನ ಪೂರ್ತಿಯಾಗಿ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ, ಯೋಚನೆಗಳು ಬರ್ದಿದ್ರ. ಅದಕ್ಕೋಸ್ಕರ ನಮಗೆ ಬಿಗಿನರ್ಸ್, ನಾವೆಲ್ಲ ಹುಲು ಮಾನವರು, ನಾವೆಲ್ಲ ತುಂಬಾ ಚಿಕ್ಕ ಚಿಕ್ಕವರು, ಹಾಗಾಗಿ ನಮ್ಗೆ ಯೋಚನೆಗಳು ಬರ್ತಾ ಇರುತ್ತೆ. ಆ ಯೋಚನೆಗಳನ್ನ ಬಂದಾಗ ಅದನ್ನ ಹೋಗೋದಕ್ಕೆ ಬಿಟ್ಬಿಟ್ಟು ಮತ್ತೆ ಮನಸ್ಸನ್ನ ಒಳಗಡೆ ಎಳ್ಕೊಂಬಂದು ನಿಮ್ಮ ಬ್ರೀದಿಂಗ್ ಮೇಲೆ ಮತ್ತೆ ನೀವು ಕಾನ್ಸಂಟ್ರೇಟ್ ಮಾಡಿ. ಎಷ್ಟು ಸಮಯ ನೀವು ಜಾಸ್ತಿ ಮಾಡ್ತಾ ಹೋಗ್ತೀರಾ ಅವಾಗ ನಿಮ್ಮ ಪಾಶ್ಚರ್ ಏನಿದೆ, ನಿಮ್ಮ ಒಂದು ಬ್ಯಾಕ್ ಬೋನ್ ಇರ್ಬೋದು, ಅದೆಲ್ಲ ನಿಮಗೆ ಸ್ಟ್ರೈಟ್ ಆಗಿ ಕೂತ್ಕೊಳ್ಳೋದು, ಆಮೇಲೆ ಹಲೋ ಅವರ್ಸ್ ಟುಗೆದರ್ ನೀವು ಪದ್ಮಾಸನದಲ್ಲಿ ಕೂತ್ಕೊಳ್ಳೋದು, ಇದೆಲ್ಲ ನಿಮಗೆ ಪ್ರಾಕ್ಟೀಸ್ ಆಗ್ತಾ ಬರುತ್ತೆ. ಇದಕ್ಕೆ ಟೈಮ್ ತಗೊಳುತ್ತೆ, ಬಟ್ ಡೈಲಿ ಮಾಡ್ತಾ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಪ್ರಾಕ್ಟೀಸ್ ಆಗ್ತಾ ಬರುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಟೆಕ್ನಿಕ್ಸ್ ನ ಫಾಲೋ ಮಾಡೋದಕ್ಕೆ ಹೋಗ್ಬೇಡಿ, ಹಾಗೆ ಮಾಡ್ಬೇಕಂತೆ ಹೀಗೆ ಮಾಡ್ಬೇಕಂತೆ ಅಂತ. ದಯವಿಟ್ಟು ಸ್ಟಾರ್ಟಿಂಗ್ ಅಲ್ಲಿ ಬಿಗಿನರ್ಸ್ ಏನಿದ್ದೀರಾ ಅವರು ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಟೆಕ್ನಿಕ್ಸ್ ನ ಫಾಲೋ ಮಾಡಬೇಡಿ. Just five to ten minutes ಆರಾಮಾಗಿ ಒಂದು ಕಡೆ ಕೂತ್ಕೊಂಡು ಕಾನ್ಸಂಟ್ರೇಟ್ ಮಾಡಿ ಶಬ್ದಗಳನ್ನ ಆಲಿಸ್ಕೊಂಡು ಬನ್ನಿ. ಆಮೇಲೆ ನೀವು ಬ್ರೀದಿಂಗ್ ಎಕ್ಸರ್ಸೈಸ್ ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಇದನ್ನ ಪ್ರಾಕ್ಟೀಸ್ ಮಾಡ್ತಾ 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 ಆಮೇಲೆ ನೀವು ಟೆಕ್ನಿಕ್ಸ್ ಗಳೇನಿದೆ ಅದನ್ನೆಲ್ಲ ಅಪ್ಲೈ ಮಾಡಬಹುದು. ನೀವು ಇದನ್ನ ಕನ್ಸಿಸ್ಟೆಂಟ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ನಿಮಗೆ ಸೆಲ್ಫ್ ಕಂಟ್ರೋಲ್ ಬರುತ್ತೆ. ಆಮೇಲೆ ನಿಮ್ಮ ಸುತ್ತ ಒಂದು ಆರಾ ಕ್ರಿಯೇಟ್ ಆಗುತ್ತೆ ಸ್ನೇಹಿತರೆ. ಆ ಒಂದು ಶೀಲ್ಡ್ ಕ್ರಿಯೇಟ್ ಆದಾಗ ಏನಾಗುತ್ತೆ, ನಿಮ್ಮ mentalhealth, ಮೆಂಟಲ್ ಬ್ಯಾಲೆನ್ಸು ತುಂಬಾ ಅಂದ್ರೆ ತುಂಬಾ ಹೈ ಲೆವೆಲ್ ಹೊರಟೋಗುತ್ತೆ. ನೀವು ಯಾವುದೇ ಡಿಸಿಷನ್ಸ್ ತಗೊಳ್ಳೋದಕ್ಕಾಗ್ಲಿ, ಯಾವುದೇ ಕೆಲಸ ಮಾಡೋದಕ್ಕಾಗ್ಲಿ ನೆಕ್ಸ್ಟ್ ಥಾಟ್ ಇಟ್ಕೊಳ್ಳೋದೇ ಇಲ್ಲ ನೀವು. ಹಾಗಾಗಿ ಫರ್ಮ್ ಡಿಸಿಷನ್ ತಗೊಳ್ಬೇಕು ಅಂದ್ರೆ, ಇಮಿಡಿಯೇಟ್ ಆಕ್ಷನ್ ತಗೋಬೇಕು ಅಂದ್ರೆ ಆ ಒಂದು ಶೀಲ್ಡ್, ಆ ಒಂದು ಔರಾ ಇದೆಯಲ್ಲ ಅದು ಕ್ರಿಯೇಟ್ ಆಗ್ಲೇಬೇಕು. ಅದು ಕ್ರಿಯೇಟ್ ಆಗ್ಬೇಕು ಅಂದ್ರೆ ನೀವು meditation ಅನ್ನ ರೆಗ್ಯುಲರ್ ಆಗಿ ಮಾಡ್ತಾ ಇರಬೇಕು. ಸೊ ನಿಮ್ಮ ಸೆಲ್ಫ್ ಕಂಟ್ರೋಲ್ ಬಂದ್ಬಿಟ್ರೆ ಹೊರಗಡೆಯಿಂದ ನಿಮಗೆ ಏನೇ ಡಿಸ್ಟರ್ಬೆನ್ಸ್ ಆದ್ರೂ, ಹೊರಗಡೆಯಿಂದ ನಿಮಗೆ ಯಾರೇ ಏನೇ ಮಾಡ್ತಾ ಇದ್ರು, ಹೊರಗಡೆಯಿಂದ ನಿಮಗೆ ಯಾರು ಏನೇ ಮಾಡಿದ್ರು ನಿಮಗೆ ಅದು ಎಫೆಕ್ಟ್ ಆಗೋದಿಲ್ಲ. ಯಾಕೆಂದ್ರೆ ನೀವು ಸೆಲ್ಫ್ ಕಂಟ್ರೋಲ್ ಅಲ್ಲಿ ಇರ್ತೀರಾ, ನಿಮ್ಮ ಮೆಂಟಲ್ ಬ್ಯಾಲೆನ್ಸು ತುಂಬಾ ಹೈ ಆಗಿರುತ್ತೆ. ಹಾಗಾಗಿ ಈ ಒಂದು ಸ್ಟೇಜಿಗೆ ನೀವು ಹೋಗ್ಬೇಕು ಅಂದ್ರೆ ಈಗ ಬಿಗಿನಿಂಗ್ ಇಂದಾನೆ ನೀವು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಆ ಒಂದು ಅವೇರ್ನೆಸ್ ನ ಕ್ರಿಯೇಟ್ ಮಾಡ್ಕೊಂಡು meditation ಸ್ಟಾರ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಹೀಗೆ ನೀವು ಮಾಡ್ತಾ ಬಂದ್ರೆ ಖಂಡಿತ ನಿಮ್ಗೆ ಮೆಂಟಲಿ ಹೆಲ್ತ್, ಫಿಸಿಕಲ್ ಹೆಲ್ತ್, ಆಮೇಲೆ ನಿಮ್ಮ ಕಾನ್ಸಂಟ್ರೇಷನ್, ನಿಮ್ಮ ಫೋಕಸ್ ಪ್ರತಿಯೊಂದು ಫೀಲ್ಡ್ ಅಲ್ಲೂ ನಿಮಗೆ ಅದು ಕಾಣಿಸ್ತಾ ಹೋಗುತ್ತೆ. ಹಾಗಾಗಿ ಲೇಟ್ ಮಾಡಬೇಡಿ, ನಾಳೆಯಿಂದಾನೇ meditation ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. Just five to ten minutes beginning ಅಲ್ಲಿ ಮಾಡಿ, ಆಮೇಲೆ ನೀವು ಟೈಮ್ ಅನ್ನ ಜಾಸ್ತಿ ಮಾಡ್ಕೊಂಡು ಹೋಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಬಾಯ್.